ಸೋರುತ್ತಿಹುದು ಸಂಸತ್ನ ಮಾಳಿಗೆ ಅಜ್ಞಾನದಿಂದ, ಭ್ರಷ್ಟರಿಂದ. ಹೇಗಂತ ಕಾಂಗ್ರೆಸ್ ಕೇಂದ್ರ ಬಿಜೆಪಿ ಸರ್ಕಾರವನ್ನ ಟೀಕೆ ಮಾಡ್ತಿದೆ. 20,000 ಕೋಟಿ ಖರ್ಚು ಮಾಡಿ ಕಟ್ಟಂತ ಹೊಸ ಪಾರ್ಲಿಮೆಂಟ್ ಭವನ ದೆಹಲಿಯ ದೊಡ್ಡ ಮಳೆಗೆ, ವರುಣನ ಆರ್ಭಟಕ್ಕೆ ಈಗ ಸೋರ್ತಿದೆ. ಈ ಸೋರುತ್ತಿರುವ ಹಿನ್ನೆಲೆ ಕಾಂಗ್ರೆಸ್ ಬಿಜೆಪಿ ಸರ್ಕಾರವನ್ನ ನರೇಂದ್ರ ಮೋದಿಯನ್ನ ಟೀಕಿಸಿದೆ. ಸೋರುತ್ತಿಹುದು ಸಂಸತ್ ಮಾಳಿಗೆ ಅಜ್ಞಾನದಿಂದ, ಭ್ರಷ್ಟರಿಂದ ಅಂತ. ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿತ್ತು, ಇವೆಲ್ಲವೂ ಕೂಡ ಆಗ್ತಿದೆ ಅಂತ ಟೀಕೆ ಮಾಡ್ತಿದೆ. ಬಿಹಾರದಲ್ಲಿ ಕಳೆದ 5-6 ತಿಂಗಳಿಂದ ನಿರಂತರವಾಗಿ ಮಳೆಗೆ ಅಲ್ಲಿ ಸೇತುವೆಗಳು ಕುಸಿಯುತ್ತಿವೆ. ಕಟ್ತಿರ್ಬೇಕಾದ್ರೆ ಕುಸಿತಿವೆ, ಕಟ್ಟೊಂದು ವರ್ಷ ಆಗಿರೋ ಕುಸಿತಿವೆ. ಇದೆಲ್ಲದರ ಕಾರಣದಿಂದಾಗಿ ಕಳಪೆ ಕಾಮಗಾರಿ ಸೋರ್ತಾ ಇದೆ ಅಂತ ಕೇಂದ್ರ ಸರ್ಕಾರವನ್ನು ಕಾಂಗ್ರೆಸ್ ಟೀಕೆ ಮಾಡ್ತಿದೆ. ದೆಹಲಿ ಹಿಂದೆಂದೂ ಕಂಡರಿಯದಂಥ ಮಳೆಯನ್ನ ಕಾಣ್ತಾ ಇದೆ. ಯಾವ ಮಟ್ಟಿಗೆ ಅಂತಂದ್ರೆ ಅಲ್ಲಿ ಯಾವುದು ಸೆಲ್ಲರ್ಗಳಲ್ಲಿರ್ತಕ್ಕಂಥ ಮನೆಗಳಾಗ್ಬೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಗ್ಬೋದು, ಎಲ್ಲ ಕಡೆ ನೀರು ತುಂಬಿ ಈಗಾಗಲೇ UPSC aspirants ಒಂದಷ್ಟು ಮೂವರು ತೀರ್ಕೊಂಡ್ರು ಆ ಮಳೆ ನೀರು ನುಗ್ಗಿ. ಸೊ ಹಾಗಾಗಿ ದೆಹಲಿ ದೊಡ್ಡ ಮಟ್ಟದ ಮಳೆಯ ಹಾವಳಿಗೆ, ಆರ್ಭಟಕ್ಕೆ ತತ್ತರಿಸಿ ಹೋಗಿದೆ. ಅದರಲ್ಲಿ ಹೊಸ ಸಂಸತ್ ಕೂಡ ಹೊರತಾಗಿಲ್ಲ. ಹೀಗಾಗಿ ಕಳಪೆ ಕಾಮಗಾರಿ ಅನ್ನೋ ದಾಟಿಯಲ್ಲಿ ಕೇಂದ್ರ ಸರ್ಕಾರವನ್ನು ಕಾಂಗ್ರೆಸ್ ಟೀಕೆ ಮಾಡ್ತಿದೆ. ಸಹಜವಾಗಿ ಅನ್ಸುತ್ತೆ, ಇಂದಿನ ಸಂಸತ್ಗೆ ಹೋಲಿಕೆ ಮಾಡಿದ್ರೆ ಹೊಸ ಸಂಸತ್ ಬಹಳಷ್ಟು ವಿಭಿನ್ನ ರೀತಿಯಲ್ಲಿ ಅದನ್ನು ಕಟ್ಟಡ ಕಟ್ಟಲಾಗಿದೆ. ಇಷ್ಟಾಗಿಯೂ ಸಹ ಹೊಸ ಏನು ಸಂಸತ್ ಭವನದ ಆ ಮೇಲ್ಛಾವಣಿಯಿಂದ, ಆ ಗೋಪುರದಿಂದ ನೀರು ಸೋರ್ತಿರೋ ವಿಡಿಯೋನ ಪೋಸ್ಟ್ ಮಾಡಿ ಕಾಂಗ್ರೆಸ್ ಎಕ್ಸ್ ಹ್ಯಾಂಡಲಿಂದ ಟೀಕೆ ಮಾಡ್ತಾ ಇದೆ. ಯಾವ ಮಟ್ಟಿಗಿದೆ ಕಾಮಗಾರಿ ಅನ್ನೋದ್ರ ಮೂಲಕ ಬಿಜೆಪಿ ಸರ್ಕಾರ ಕಳಪೆ ಕಾಮಗಾರಿಯ ಸರ್ಕಾರ ಅನ್ನೋ ದಾಟಿಯಲ್ಲಿ, ಸೋರಿಕೆಯ ಸರ್ಕಾರ ಅನ್ನೋ ದಾಟಿಯಲ್ಲಿ ಟೀಕೆ ಮಾಡ್ತಿದೆ. ಎಲ್ರಿಗೂ ಅನ್ಸುತ್ತೆ, ಹೌದಾ, ಇಷ್ಟೆಲ್ಲ ಟೆಕ್ನಾಲಜಿ ಇರುವ ಸನ್ನಿವೇಶದಲ್ಲಿ, ಇಂಥ ಸನ್ನಿವೇಶದಲ್ಲಿ ಮಳೆಗೆ ಸಂಸತ್ ಸೋರ್ತಿದೆಯಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಹೌದು, ಭಾರೀ ಮಳೆಗೆ ಸಂಸತ್ನಲ್ಲಿ ಮಳೆ ನೀರು ಸೋರಿದೆ. ಈ ವಿಷಯವನ್ನು ಕಾಂಗ್ರೆಸ್ ದೊಡ್ಡ ಮಟ್ಟದಲ್ಲಿ ಬಿಜೆಪಿನ ಟೀಕಿಸಲು ಬಳಸಿಕೊಳ್ತಿದೆ. ಆದರೂ ಸಹ ನರೇಂದ್ರ ಮೋದಿಯ ಸರ್ಕಾರ ಈ ವಿಷಯದಲ್ಲಿ ಕಾಂಗ್ರೆಸ್ ಆರೋಪವನ್ನು ಅಲ್ಲಗಳೆ, ಭಾರೀ ಮಳೆ ಆಗಿದೆ ಹಾಗಾಗಿ ಸೋರ್ತಿದೆ ಅಂತ. ಆದರೂ ಒಂದು ಹನಿ ಸೋರದಂತೆ ಹೊಸ ಪಾರ್ಲಿಮೆಂಟನ್ನು ಕಟ್ಟಬಹುದಿತ್ತು ಅನ್ನೋದು ಬಹುತೇಕರ ಅಭಿಪ್ರಾಯ. ಸೊ ತಾವೇನು ಹೇಳ್ತೀರಿ? ಕೇಂದ್ರ ಸರ್ಕಾರದ ಯೋಜನೆಗಳು ಕಳಪೆ ಕಾಮಗಾರಿ ಲೆಕ್ಕಾಚಾರ, ಅದಕ್ಕೆ ಹೊಣೆ ಕೇಂದ್ರ ಸರ್ಕಾರವೇ ಅಂತ ಪ್ರಶ್ನೆ ಕೇಳಂಗಿಲ್ಲ. ಹೊಣೆ ಕೇಂದ್ರ ಸರ್ಕಾರದ್ದೇ. ಸರ್ಕಾರ ಕಳಪೆ ಕಾಮಗಾರಿ ಮಾಡೋರನ್ನ ಕಿತ್ತು ಬಿಸಾಕಬೇಕು ಅಂತ ಸನ್ನಿವೇಶ ನಿರ್ಮಾಣ ಆಯಿತು, ಆದರೆ ಮಾಡಿಲ್ಲ ಅದನ್ನು. ಸಂಸತ್ ಸೋರೋದಿದೆಯಲ್ಲ ಅದು ದುರಂತ, ಸಂಸತ್ಗೆ ನೀರು ನುಗ್ಗೋದಿದೆಯಲ್ಲ ಅದು ದುರಂತ.
ಸೊ ಹಾಗಾಗಿ ಕಾಂಗ್ರೆಸ್ನ ಟೀಕೆ ಅರ್ಥಗರ್ಭಿತವಾಗಿದೆ, ಅದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಅನ್ಬೋದು. ಕಾಂಗ್ರೆಸ್ ಟೀಕೆ ಅಂತಲ್ಲ, ಜನರಿಗೂ ಅನ್ಸುತ್ತೆ ಕಾಂಗ್ರೆಸ್ ಆ ಕಡೆಗೆ ಇಟ್ಬಿಡೋಣ, ಅಯ್ಯೋ ಸಂಸತ್ ಸೋರ್ತಿದೆಯಾ, ಹಂಗೆ ಕಟ್ಟವ್ರ, ಅಷ್ಟೊಂದು ಕಳಪೆ ಕಾಮಗಾರಿನ ಅಂತ. ಹೌದು, ಜನಸಾಮಾನ್ಯರ ಪ್ರಶ್ನೆ ಕೂಡ ಅದೇ ಆಗಿದೆ. ತಾವೇನು ಹೇಳ್ತೀರಿ ಸಂಸತ್ತು ಸೋರ್ತಿರೋದ್ರ ಬಗ್ಗೆ, ಮಳೆ ನೀರು ಸೋರಿರೋದ್ರ ಬಗ್ಗೆ? ನಿರಂತರ ಅಲ್ಲ, ಅತಿಯಾದ ಮಳೆಯಿಂದ ಅದು ಸೋರಿಕೆ ಆಗಿದೆ, ಆದರೂ ಸೋರಬಾರ್ದಾಗಿತ್ತಲ್ಲ, ಆ ಮಟ್ಟಿಗೆ ಕಟ್ಟಬೇಕಾಗಿತ್ತಲ್ಲ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತೆ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿರಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕರ್ನಾಟಕ ಟಿವಿನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.